ಜಮ್ಮು ಕಾಶ್ಮೀರದ ಗಡಿ ನಿಯಂತ್ರಣ ರೇಖೆಯುದ್ದಕ್ಕೂ ಸೂಕ್ಷ್ಮ ಪ್ರದೇಶಗಳಲ್ಲಿ ಒಳನುಸುಳುವಿಕೆಯನ್ನು ತಡೆಗಟ್ಟಲು ಭಾರತೀಯ ಸೇನೆ ಗಸ್ತು ಕಾರ್ಯಾಚರಣೆಯನ್ನು ತೀವ್ರಗೊಳಿಸಿದೆ. ನಿರಂತರ ಜಾಗರೂಕತೆಯನ್ನು ಕಾಯ್ದುಕೊಳ್ಳಲು ಸೇನೆ ಜಮ್ಮುವಿನ ಎತ್ತರದ ಪ್ರದೇಶಗಳಲ್ಲಿ ಸೂಕ್ಷ್ಮ ಕಟ್ಟೆಚ್ಚರ ವಹಿಸಿದೆ. ಶೀತದ ಋತುವಿನಲ್ಲಿ ಮಂಜು, ಇಬ್ಬನಿ ಹಾಗೂ ಜನರ ಓಡಾಟ ಕಡಿಮೆ ಇರುವುದು ಭಯೋತ್ಪಾದಕರ ಚಟುವಟಿಕೆಗೆ ಅನುಕೂಲಕರ ಪರಿಸ್ಥಿತಿಗಳನ್ನು ಸೃಷ್ಟಿಸಬಹುದು. ರಜೌರಿ, ಪೂಂಚ್ನಂತಹ ಜಿಲ್ಲೆಗಳಲ್ಲಿ ಗಡಿ ದಾಟಿದ ನಂತರ ಒಳನುಸುಳುವವರು ಹೆಚ್ಚಾಗಿ ಅಡಗಿಕೊಳ್ಳುವ ಹಲವಾರು ಪರ್ವತ ಗುಹೆಗಳಿವೆ. ಹೀಗಾಗಿ ಈ ಋತುವಿನಲ್ಲಿ ಹಿಮದ ಕೊರತೆಯಿಂದ ಭಯೋತ್ಪಾದಕರು ಈ ಪ್ರದೇಶಗಳಿಗೆ ನುಸುಳಲು ಪ್ರಯತ್ನಿಸಬಹುದು. ಇದರಿಂದಾಗಿ ಭಾರೀ ಹಿಮಪಾತದ ಬಳಿಕ ಸಾಮಾನ್ಯವಾಗಿ ಪ್ರವೇಶಿಸಲು ಸಾಧ್ಯವಿಲ್ಲದ ಎತ್ತರದ ಪರ್ವತ ಶ್ರೇಣಿ, ದಟ್ಟ ಕಾಡುಗಳು ಹಾಗೂ ಶಿಖರದ ಮಾರ್ಗಗಳಲ್ಲಿ ಸೇನೆಯು ತನ್ನ ಕಾರ್ಯಾಚರಣೆಯನ್ನು ಬಲಗೊಳಿಸಿದೆ. ಆಧುನಿಕ ಕಣ್ಗಾವಲು ಸಾಧನಗಳನ್ನು ಹೊಂದಿರುವ ಸೈನಿಕರು ದಿನದ 24 ಗಂಟೆಗಳ ಕಾಲ ಗಸ್ತು ತಿರುಗುತ್ತಿದ್ದಾರೆ. ಸೈನ್ಯವು ಈಗಾಗಲೇ ಚಳಿಗಾಲದ ಅಗತ್ಯ ಸಾಮಗ್ರಿಗಳನ್ನು ಸಂಗ್ರಹಿಸಿದೆ. ಡ್ರೋನ್, ಸೆನ್ಸಾರ್ಗಳೊಂದಿಗೆ ವರ್ಧಿತ ಕಣ್ಗಾವಲಿನ ಮೂಲಕ ಪೊಲೀಸರೊಂದಿಗೆ ಸಮನ್ವಯದಿಂದ ಜಂಟಿ ಕಾರ್ಯಾಚರಣೆಗಳನ್ನು ನಡೆಸಲಾಗುತ್ತಿದೆ.